ಹುಬ್ಬಳ್ಳಿ ಧಾರವಾಡ ಕಮಿಷರೇಟು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಪ್ರಾರಂಭ ಆಗಿದ್ದು ಹುಬ್ಬಳ್ಳಿ ಮತ್ತು ಧಾರವಾಡ ಅವಳಿ ನಗರಗಳೇನಿದೆ ಆ ನಗರಗಳನ್ನು ಒಳಗೊಂಡಂತೆ ಸುಮಾರು ಇಪ್ಪತ್ತಕ್ಕೂ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಜನ ಇರುವಂಥ ಒಂದು ಕಮಿಷರೇಟ್ ಇದು ಇಲ್ಲಿ ದಿನನಿತ್ಯಕ್ಕೆ ಕನಿಷ್ಠ ಒಂದು ಮೂರರಿಂದ ನಾಲ್ಕು ಲಕ್ಷದಷ್ಟು ಫ್ಲೋಟಿಂಗ್ ಪಾಪ್ಯುಲೇಷನ್ ಇರುತ್ತೆ ಸೊ ಒಟ್ಟಾರೆಯಾಗಿ ಇದೊಂದು ಶೈಕ್ಷಣಿಕ ಕೇಂದ್ರ ಧಾರ್ಮಿಕ ಕೇಂದ್ರ ಔದ್ಯೋಗಿಕ ಕೇಂದ್ರ ವಾಣಿಜ್ಯ ನಗರಿ ಇಷ್ಟೆಲ್ಲ ಹೆಸರುಗಳಿದೆ ಇದನ್ನು ಎರಡನೇ ಮುಂಬೈ ಅಂತ ಕೂಡ ಕರೀತಾರೆ ಅನ್ನೋಂಥದ್ದು ಎಲ್ಲರಿಗೂ ಗೊತ್ತಿರೋಂಥ ವಿಚಾರ ಸೊ ಇಲ್ಲಿ ಪೊಲೀಸ್ ಇಲಾಖೆ ಸದೃಢವಾಗಿ ಕೆಲಸ ನಿರ್ವಹಿಸಲಿಕ್ಕೆ ವಾಹನಗಳ ಅಗತ್ಯತೆ ಭಾಳ ಹೆಚ್ಚು ಏಕೆಂದರೆ ಯಾವುದೇ ಒಂದು ಲಾಂಡ್ ಆರ್ಡ್ ಸಿಚುವೇಶನ್ ಇರ್ಬೋದು ಕ್ರೈಮ್ ಇರ್ಬೋದು ಟ್ರಾಫಿಕ್ ಇಶ್ಯೂಸ್ ಇರ್ಬೋದು ಯಾವುದೇ ಆದಂಥ ಸಂದರ್ಭದಲ್ಲಿ ತಕ್ಷಣಕ್ಕೆ ಸ್ಥಳಕ್ಕೆ ಹೋಗೋದರಿಂದ ಸಾಕಷ್ಟು ಸಮಸ್ಯೆಗಳು ಪರಿಹಾರ ಆಗುತ್ತೆ ಅದರ ಜೊತೆಗೆ ಪೆಟ್ರೋಲಿಂಗ್ ಮಾಡಲಿಕ್ಕೆ ಆಫೀಸರ್ಸ್ಗಳಿಗೆ ವೆಹಿಕಲ್ ಬೇಕಾಗುತ್ತೆ ಸಿಬ್ಬಂದಿಗಳಿಗೆ ವೆಹಿಕಲ್ ಬೇಕಾಗುತ್ತೆ ನೈಟ್ರೋನ್ಸ್ ಮಾಡಲಿಕ್ಕೆ ಪ್ರತಿಯೊಂದಕ್ಕೂ ವಾಹನದ ಅಗತ್ಯತೆ ಭಾಳ ಹೆಚ್ಚಿದೆ ಮತ್ತು ಕಾಲಕಾಲಕ್ಕೆ ನಮ್ಮ ಇಲಾಖೆಯಿಂದ ಭಾಳ ಉತ್ತಮ ಗುಣಮಟ್ಟದ ವಾಹನಗಳನ್ನು ನೀಡ್ತಾ ಬಂದಿದ್ದಾರೆ ಇನೋವಾ ಬೊಲೆರೊ ಸ್ಕಾರ್ಪಿಯೋ ಸೇರಿದಂತೆ ಟೂ ವೀಲರ್ಗಳಲ್ಲಿ ಅಪಾಚೆ ಪ್ಲೆಷರು ಆಮೇಲೆ ಈಚರ್ ಟ್ರಕ್ಸು ಆಮೇಲೆ ನಮಗೆ ಭಾಳ ಒಳ್ಳೊಳ್ಳೆ ವಾಹನಗಳನ್ನು ಇಲಾಖೆಯಿಂದ ನೀಡ್ತಾ ಬಂದಿದ್ದಾರೆ ಒಟ್ಟಾರೆಯಾಗಿ ಸುಮಾರು ಮೂರ್ನೂರರಷ್ಟು ವಾಹನಗಳು ನಮ್ಮಲ್ಲಿ ಇದ್ದಾವೆ ಟೂ ವೀಲರ್ಸು ಫೋರ್ ವೀಲರ್ಸು ಸಿಕ್ಸ್ ವೀಲರ್ಸು ಮಿನಿ ಬಸ್ಗಳು ಆಮೇಲೆ ಟ್ರಕ್ಗಳು ಅದೇ ರೀತಿ ಈ ನಮ್ಮ ಟೋ ವೆಹಿಕಲ್ ಟೋಯಿಂಗ್ ವೆಹಿಕಲ್ಲು ಸೇರಿದಂತೆ ಆ್ಯಂಬುಲೆನ್ಸು ಎಲ್ಲ ಸೇರಿ ಸುಮಾರು ಮೂರುನೂರಕ್ಕೂ ಹೆಚ್ಚು ವಾಹನಗಳು ಇದೆ ಈ ಎಲ್ಲ ವಾಹನಗಳ ದುರಸ್ತಿ ಕಾಲ ಕಾಲಕ್ಕಾಗ್ತಿರುತ್ತೆ ಮತ್ತು ಒಳ್ಳೆ ರೀತಿಯಲ್ಲಿ ಗುಣಮಟ್ಟದ ವಾಹನಗಳು ನಮಗೆ ಕೊಟ್ಟಿರೋದ್ರಿಂದ ಅದನ್ನು ಮೇಂಟೈನ್ ಮಾಡುವಂಥದ್ದು ಕೂಡ ಭಾಳ ದೊಡ್ಡ ಚಾಲೆಂಜ್ ಆಗುತ್ತೆ ಹಂಗಾಗಿ ಅದರ ತಪಾಸಣೆಯನ್ನು ಮಾಡಲಿಕ್ಕೆ ಇವತ್ತೊಂದು ವೆಹಿಕಲ್ ಪೆರೇಡ್ ಮಾಡಿದ್ವಿ ಅದರಲ್ಲಿ ಒಂದು ಹತ್ತಿಪ್ಪತ್ತು ವೆಹಿಕಲ್ ಬಿಟ್ಟು ಉಳಿದ ಎಲ್ಲ ವೆಹಿಕಲ್ಗಳು ಭಾಗಿಯಾಗಿದ್ವು ವಾಹನಗಳನ್ನು ತಪಾಸಣೆ ಮಾಡಿದ ನಂತರ ಗಾಡಿಗಳಲ್ಲಿ ಕನಿಷ್ಠ ಅತಿ ಕನಿಷ್ಠ ಅಂತಂದರೂ ಬಾಡಿ ಪ್ರೊಟೆಕ್ಟ್ ಇಟ್ಕೋಬೇಕು ಆಮೇಲೆ ಕೇನ್ ಶೀಲ್ಡ್ ಇಟ್ಕೋಬೇಕು ಲಾಟಿ ಇಟ್ಕೋಬೇಕು ಬ್ಯಾಟ್ರಿ ಇಟ್ಕೋಬೇಕಾಗತ್ತೆ ಫಸ್ಟ್ ಏಡ್ ಕಿಟ್ ಇಟ್ಕೋಬೇಕಾಗತ್ತೆ ಹೆಲ್ಮೆಟ್ ಇಟ್ಕೋಬೇಕಾಗತ್ತೆ ಇದೆಲ್ಲ ಇಟ್ಕೊಂಡಿದ್ದಾರೆ ಅನ್ನೋಂಥದ್ದು ಒಂದು ಪರಿಶೀಲನೆ ಕೂಡ ಮಾಡಿದ್ವಿ ಆಮೇಲೆ ಸುಮಾರು ಒಂದು ಇಪ್ಪತ್ತೈದು ಕಿಲೋಮೀಟ್ರ್ಗಳಷ್ಟು ಒಂದು ಪೆಟ್ರೋಲಿಂಗ್ ರೀತಿಯಲ್ಲಿ ಮಾಡಿದ್ವಿ ಒಂದು ರೂಟ್ ಮಾರ್ಚ್ ರೀತಿಯಲ್ಲಿ ನಮ್ಮೆಲ್ಲ ವಾಹನಗಳನ್ನು ಒಳಗೊಂಡಂತೆ ಸುಮಾರು ಇಪ್ಪತ್ತೈದು ಕಿಲೋಮೀಟ್ರಷ್ಟು ಒಂದು ರೂಟ್ ಮಾರ್ಚ್ ಮಾಡಿದ್ವಿ ಅದರಲ್ಲಿ ಸಾರ್ವಜನಿಕರು ಮತ್ತು ಅಂಗಡಿ ಮುಗ್ಗಟ್ಟುಗಳನ್ನು ಹೊಂದಿರುವಂಥವ್ರು ವಾಣಿಜ್ಯ ವ್ಯವಹಾರ ಮಾಡುವಂಥವ್ರು ಸಾರ್ವಜನಿಕರು ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಇಷ್ಟೆಲ್ಲ ಪೊಲೀಸ್ ವಾಹನಗಳು ನಮ್ಮ ಹುಬ್ಬಳ್ಳಿ ಧಾರವಾಡ ಪೊಲೀಸ್ರ ಜೊತೆ ಇದ್ದಾವೆ ಅನ್ನುವಂಥದ್ದನ್ನು ಪರಿಚಯ ಮಾಡಿಕೊಡುವಂಥ ಒಂದು ಸಣ್ಣ ಪ್ರಯತ್ನ ಮಾಡಿದ್ವಿ